ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾಡಲು Single owner ಗಾಡಿ, ಒಂದು Piaggio ape ಕಂಟೈನರ್ ಗಾಡಿ, ಸ್- ಒಂದು ಗೂಡ್ಸ್ ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ನಿಮಗೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ನ ವಿಸಿಟ್ ಮಾಡಿದರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ, ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ನೀವು ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡೋದಿಲ್ಲ, ಹಂಗಾಗಿ ಹೇಳ್ತಿದ್ದೀವಿ. ನಿಮ್ಮ ಗಾಡಿ ಸೇಲ್ಗಿದ್ರೆ ಫೋಟೋಸ್ ಕಳಿಸಿ, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ. ಅವರು ಏನೇನು ಹೇಳಿರಂತೆ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಸರ್, ಅದು Piaggio ಆಪೇನಾ?
ಅಪ್ಪೆ ಗಾಡಿಗಳು ಸರ್.
ಓಕೆ, ಮಾಡಲು ಸರ್ ಅದು?
ಎರಡು ಸಾವಿರದ ಇಪ್ಪತ್ತ್ನಾಲ್ಕು.
ಇಪ್ಪತ್ನಾಲ್ಕು.
ಹೌದು.
ಓನರ್ ಸಿಂಗಲಾ, ನೀವೇನಾ?
Single ಒನ್ ನಾನೇ.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಆ, ನಾಲ್ಕು ಚಿಲ್ಲರೆ ಉಂಟೆ.
ಬರೀ ನಾಲ್ಕು ಸಾವಿರ ಚಿಲ್ಲರೆ ಓಡಿದೆಯಾ?
ಹೌದು ಹೌದು.
ಕಂಟೈನರಾ ಪೂರ್ತಿ?
Container, full container.
Okay, ಈಗ ಗಾಡಿ ಏನೇನು ಓಕೆದೆಯಲ್ಲ, ಏನು ತೊಂದರೆ ಇಲ್ಲ?
ಇಲ್ಲ ಅಣ್ಣ, ನಿಂತ್ಕೊಂಡಿರೋ ಗಾಡಿ ಚೆಕ್ ಮಾಡಿಸ್ಬೋದು, ಶೋರೂಮ್ ಇಟ್ಟಿರ್ತೀನಿ.
ಓಕೆ, ಅಂದರೆ ಈಗ ಗಾಡಿ ಏನೇನು ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ಇದಾವಲ್ಲ ನಿಮ್ಮ ಕಡೆನೇ?
ನಮ್ಮ ಹಾಂ, ಒರಿಜಿನಲ್ ಒರಿಜಿನಲ್, ಲೋನ್ ಇಲ್ಲ ಗಾಡಿಗೆ.
ಹ್ಞೂ. ಓಕೆ. ಇನ್ಸೂರೆನ್ಸ್ ಏನು ಮುಗ್ದೈತಾ?
ಫುಲ್ ಕ್ಯಾಶ್ ಗಾಡಿ. ಹಾಂ, ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ.
ಲ್ಯಾಪ್ಸಾ?
ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ ಸರ್ ಅದು.
ಇವಾಗ ಇವಾಗ ಲ್ಯಾಪ್ಸ್ ಆಗಿದೆಯಾ?
ಹೌದು ಸರ್.
ಓಕೆ, ಇನ್ನೇನು ಗಾಡಿ ಇದು ಎಫ್ ಸಿ ರನ್ನಿಂಗ್ ಇರುತ್ತಲ್ವಾ?
ಹಾಂ, ಎಫ್ ಸಿ ರನ್ನಿಂಗ್ ಇರುತ್ತೆ, ಎರಡು ವರ್ಷ ಬರುತ್ತೆ, ಇನ್ನೊಂದು ವರ್ಷ ಇರುತ್ತೆ.
ಓಕೆ, ಹ್ಞೂ, ಗಾಡಿ ಮೇಲೆ ಫೈನಾನ್ಸ್ ಇಲ್ಲ ಅಂದ್ರಲ್ಲ?
ಇಲ್ಲ ಇಲ್ಲ, ಫುಲ್ ಕ್ಯಾಶ್ ಗಾಡಿ ಅದು.
ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಆ, Bengaluru Peenya.
Peenya, second stage?
First ಅದು.
First stage, okay. ಗಾಡಿ ಏನು ಡೆಂಟು ಸ್ಕ್ರ್ಯಾಚ್ ಆ ಥರ ಏನಿಲ್ಲ?
ಇಲ್ಲ ಇಲ್ಲ ಅಣ್ಣ, ಸಿಂಗಲ್ ಸ್ಕ್ರ್ಯಾಚ್ ಅಂದರೆ ಲಗೇಜ್ ಗಾಡಿಗಳಾದರೆ ಮಾಮೂಲಿ ಇರ್ತವೆ.
ಹ್ಞೂ.
ಆ ಥರ ಸ್ಕ್ರ್ಯಾಚ್ ಅನ್ನೋ ಥರ ಸ್ಕ್ರ್ಯಾಚಸ್ಗಳೇನಿಲ್ಲ, ಮಾಮೂಲಿ ಇದ್ದೇ ಇರುತ್ತೆ ಲಗೇಜ್ ಗಾಡಿಗಳು.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು? ಎಷ್ಟು ಬಿದ್ದಿತ್ತು ನಿಮಗೆ ಆನ್ ರೋಡು?
ಆನ್ ರೋಡು ನಾವು ತೊಗೊಂಡಾಗ ಮೂರು ಹದಿನೇಳು ಆಗಿತ್ತು. ಮೂರು ಹದಿನಾರು ಹದಿನೇಳು ಹಾಂ, ಆಸ್ಪಾಸ್ ಆಗಿತ್ತು.
ಮೂರು ಲಕ್ಷ ಹದಿನೇಳು ಸಾವಿರ?
ಕಂಟೈನರ್ಗೆ ಒಂದು ಮೂವತ್ತಾರು ಸಾವಿರ ಕೊಟ್ಟಿದ್ದೀನಿ.
ಹಾಂ,
ಹಾಂ.
ಓಕೆ, ನೀವು ಹೇಳ್ತೀರಾ ಈಗ ರೇಟು?
ನಾನೊಂದು ಎರಡು ಲಕ್ಷ ನಲ್ವತ್ತು ಸಾವಿರ ಹೇಳ್ತಿದ್ದೀನಿ.
ಹ್ಞೂ
ಇನ್ಸೂರೆನ್ಸ್ ನಾನೇ ಕಟ್ಕೊಡ್ತೀನಿ, ಬಂದು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ, ಎರಡು ಲಕ್ಷ ನಲ್ವತ್ತು ಸಾವಿರ ಹೇಳ್ತಾ ಅದರಲ್ಲೂ ಕಮ್ಮಿ ಮಾಡಿಕೊಡ್ತೀರಾ?
ಹಾಂ, ಕಡಿಮೆ ಮಾಡ್ತೀನಿ, ಇನ್ಸೂರೆನ್ಸ್ ಕಟ್ಕೊಡ್ತೀನಿ ಬೇಕಾದ್ರೆ.
Okay sir.
ಜಾಸ್ತಿ ಹೆಚ್ಚು ಕಡಿಮೆ ಆಗಲ್ಲ, ಒಂದು ರೇಂಜಲ್ಲಿ ಆಗ್ಬೋದು.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆಯಲ್ಲ?
ಇಲ್ಲ ಸರ್, ಚೇಂಜ್
ಏನು?
ಚೇಂಜ್ ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿ, ಇದೆ ಹಾಕಿ.
ಹಾಂ, ಸಿ ಎನ್ ಜಿ ಗಾಡಿನಾ ಅದು?
ಹೌದು ಅಣ್ಣ, C N C N G with petrol.
okay, ಸರಿ ಸರ್, ಆಯ್ತು. Okay okay.